ಬೆಳ್ಳಂಬೆಳಿಗ್ಗೆ ಬಾಗಲಕೋಟೆಯಲ್ಲಿ ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ. ಅಕ್ರಮ ಆಸ್ತಿಗಳಿಕೆ ಆರೋಪ ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ದಾಳಿ ನಡೆಸಿದ್ದು, ಆಲಮಟ್ಟಿ ಬಲದಂಡೆ ಕಾಲುವೆ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕಚೇರಿಯ ಕಿರಿಯ ಅಭಿಯಂತರ ಚೇತನ ಮಲಜಿ ಅವರ ನವನಗರದಲ್ಲಿರುವ ಮನೆ ಮತ್ತು ಕಚೇರಿಯ ಮೇಲೆ ದಾಳಿ ನಡೆದಿದ್ದು, ದಾಳಿ ವೇಳೆ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸುತ್ತಿದ್ದಾರೆ. ಶೋಧ ಕಾರ್ಯದಲ್ಲಿ ಕಿರಿಯ ಅಭಿಯಂತರ ಚೇತನ ಎಂಬುವರ ಮನೆಯಲ್ಲಿ 272 ಗ್ರಾಂ ಚಿನ್ನ, 834 ಗ್ರಾಂ ಬೆಳ್ಳಿಯ ಆಭರಣಗಳನ್ನು ಜಪ್ತ ಮಾಡಲಾಗಿದೆ. ಚಿನ್ನ ಮತ್ತು ಬೆಳ್ಳಿ ಆಭರಣ ಸೇರಿ ಒಟ್ಟು 24.81 ಲಕ್ಷ ರುಗಳ ಮೌಲ್ಯ ಹೊಂದಿದೆ. ಇದರ ಜೊತೆಗೆ ಮೂರು ಕಾರುಗಳು, ಮೂರು ಮೋಟಾರ್ ಸೈಕಲ್, ನಾಲ್ಕು ಖಾಲಿ ನಿವೇಶನ, ಬಾಗಲಕೋಟೆ ನವನಗರದಲ್ಲಿ ಎರಡು ಮಾಡಿ ಇದ್ದ ಮನೆ ಹಾಗೂ ವಿಜಯಪುರದಲ್ಲಿ ಒಂದು ಮನೆ ಇರುವುದು ಕಂಡುಬಂದಿದೆ. ಇತರೆ ಆಸ್ತಿಗಳಿಗೆ ಸಂಬಂಧಿಸಿದ ದಾಖಲೆಗಳು ದೊರೆತಿದ್ದು, ಅಂದಾಜು 1.01 ಕೋಟಿ ರುಗಳಷ್ಟು ಇರುವುದು ಕಂಡುಬಂದಿದೆ. ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಮಲ್ಲೇಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಓರ್ವ ಡಿಎಸ್ಪಿ, ನಾಲ್ಕು ಜನ ಪೊಲೀಸ್ ನಿರೀಕ್ಷಕರು ಹಾಗೂ ಬಾಗಲಕೋಟೆ, ವಿಜಯಪುರ ಪೊಲೀಸ್ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಇದ್ದರು.